ತುಂಬಾ ಮೀಟಿಂಗ್ಗಳಾಗಿದೆ. ಅದೆಲ್ಲದರ ನಂತರ ಈಗ ನಾಲ್ಕು ವರ್ಷದ ನಂತರ ಈಗ ಸಿನಿಮಾನ ಶುರು ಮಾಡ್ತಾ ಇದೀವಿ. ಒಂದು ಕ್ವಿಂಟೆಸೆನ್ಷಿಯಲ್ ಮೈಸೂರು ಸಿನಿಮಾ ಇದು. ಮೈಸೂರಿನಲ್ಲಿ ಬೇಸ್ ಆಗಿರೋ ಸಿನಿಮಾ. ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಹನ್ನೊಂದರವರೆಗೂ ನಡೆಯೋ ಕಥೆ ಹಾಗೂ ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಹನ್ನೊಂದರವರೆಗೂ ಏನೇನೆಲ್ಲ ತುಂಬಾ ಇಂಪಾರ್ಟೆಂಟ್ ಇವೆಂಟ್ಸ್ ಆಗಿದೆ ನಮ್ಮ ಕರ್ನಾಟಕದಲ್ಲಿ, ಹಿಸ್ಟಾರಿಕಲ್ ಆಗಿರ್ಬೋದು, ಅದು ಬೇರೆ ಯಾವುದೇ ಥರದ ಇವೆಂಟ್ಸ್ ಆಗಿರ್ಬೋದು, ಅದೆಲ್ಲವೂ ನಮ್ಮ ಕಥೆಯ ಪಾತ್ರಕ್ಕೆ ಹೊಂದ್ಕೊಂಡಿದೆ, ತಳಕ್ ಹಾಕೊಂಡಿದೆ. ಸೊ ಒಂದು ವಿಶೇಷವಾದಂತಹ ಒಂದು ಕಥೆ. ಹಾಗೂ ಈ ಕಥೆನ ಮೊದಲನೇ ಸತಿ ನಾನು ಸಂಚಿತ್ ಅವ್ರಿಗೆ ಹೇಳಿದಾಗ ಅವರು ಮೊದಲನೇ ಮೀಟಿಂಗ್ ನಲ್ಲೇ ಇದನ್ನ ಮಾಡೋಣ, ಇದು ತುಂಬಾ ಎಕ್ಸೈಟಿಂಗ್ ಆಗಿದೆ ಅಂತ ಹೇಳಿದ್ರು. ಅದನ್ನ ಫೆಸಿಲಿಟೇಟ್ ಮಾಡಿದ್ದು ಕಾರ್ತಿಕ್ ಮತ್ತೆ ಯೋಗಿ ಅವರು. ಅಂಡ್ ಅದಾದ ನಂತರ the biggest ಒಂದು ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಏನು ಅಂತಂದ್ರೆ, ನಾನು ನಾವು ಬರ್ದ ನಾವು ಬರ್ದಿರೋ ಕಥೆನ ಸುದೀಪ್ ಸರ್ಗೆ ನರೇಟ್ ಮಾಡಿದ್ದು ಒಂದು ತುಂಬಾ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಅದು. ಅದನ್ನ ನಾನು ಯಾವತ್ತೂ ಮರೆಯಕ್ಕಾಗಲ್ಲ. ಸುದೀಪ್ ಸರ್ ಮತ್ತೆ ಪ್ರಿಯಾ ಮ್ಯಾಮ್ಗೂ ಇವತ್ತು ನಾನು thanks ಹೇಳ್ಬೇಕು. ಪ್ರಿಯಾ ಮ್ಯಾಮ್ ಇವತ್ತಿಲ್ಲ, ಆದ್ರೆ ಸುದೀಪ್ ಸರ್ ಬಂದು ಕ್ಲಾಪ್ ಮಾಡಿದ್ದಾರೆ. ಅದಲ್ದಲೆ ಅವರು ನಮಗೆ ತುಂಬಾ ಟೈಮ್ ಕೊಟ್ಟಿದ್ದಾರೆ ಸ್ಕ್ರೀನ್ ಪ್ಲೇಗೆ ಮತ್ತೆ ಕಥೆ ಡಿಸ್ಕಷನ್ಗೆ.
ಮಾಡಿದ್ದಾರೆ. ನಾನು ಮತ್ತೆ ಸಂಚಿತ್ ಅವರು ಮತ್ತೆ ಕಾರ್ತಿಕ್, ಯೋಗಿ ಎಲ್ಲರೂ ಕೂತು ಡಿಸ್ಕಸ್ ಮಾಡಿದೀವಿ. ಸೊ ಅದೆಲ್ಲದರ ಫಲವಾಗಿ ಇವತ್ತು ನಾವು ಮುಹೂರ್ತ ಮಾಡ್ತಾ ಇದ್ದೀವಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಬೇಕು, ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಒಂದು ಹೊಸ ತಂಡ, ನಾನೊಬ್ಬ ಹೊಸ ನಿರ್ದೇಶಕ, ಆ, ಹೊಸ ನಾಯಕ ನಟ ಹಾಗೂ ಕಾಜಲ್. ಆ, ಕಾಜಲ್ನ ನೀವೆಲ್ಲರೂ ಪೆಪೆ ಚಿತ್ರದಲ್ಲಿ ನೋಡಿದ್ದೀರ, ತುಂಬಾ ಒಳ್ಳೆಯ ನಟಿ. ಹಾಗೂ ಈ ಇಲ್ಲಿ ಕೂತಿರೋ ಎಲ್ಲ ಜನರು ತುಂಬಾ, ಎಲ್ಲ ಟೆಕ್ನಿಷಿಯನ್ಸ್ ತುಂಬಾ ಸೀನಿಯರ್ಸ್. ಅಂದ್ರೆ ಆ, ಹೊಸ ಪರಿಚಯದ ನಿರ್ದೇಶಕನಾಗಿ ನನಗೆ ಈ ಥರದ ಒಂದು ತಂಡ ಸಿಗೋದಕ್ಕೆ ಸಾಧ್ಯ ಆಗಿದ್ದು ಸುಪ್ರಿಯಾನ್ವಿ ಸಂಸ್ಥೆ ಮತ್ತೆ ಕೆ ಆರ್ ಜಿ ಸಂಸ್ಥೆ ಕಡೆಯಿಂದ. ಇಲ್ಲ ಅಂತಂದ್ರೆ ನಾನು ಶೇಖರ್ ಸರ್ ಜೊತೆಗೆ ಆಗಿರ್ಬೋದು, ವಿಶ್ವಾಸ್ ಅವ್ರ ಜೊತೆಗೆ, ಚರಣ್ ಅವ್ರ ಜೊತೆಗೆ ಕೆಲಸ ಮಾಡ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇದೆಲ್ಲ ಫೆಸಿಲಿಟೇಟ್ ಆಗಿದ್ದು ಈ ಎರಡು ಸಂಸ್ಥೆಗಳಿಂದ. ಅವ್ರಿಗೆ ನಾನು ಆ, ಧನ್ಯವಾದ ಹೇಳ್ತಾ ಇದ್ದೀನಿ. ಹಾಗೂ ಇದು ಫೆಬ್ರವರಿ ಹತ್ತರಿಂದ ನಾವು ಚಿತ್ರೀಕರಣಕ್ಕೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಒಂದು ತೊಂಬತ್ತು ಪರ್ಸೆಂಟ್ ಚಿತ್ರೀಕರಣ ನಾವು ಮೈಸೂರಿನಲ್ಲೇ ಮಾಡ್ತಾ ಇದ್ದೀವಿ. ಆಗ್ಲೇ ಹೇಳಿದ ಹಾಗೆ ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಹನ್ನೊಂದರವರೆಗೂ ನಡೆಯೋ ಒಂದು ಕಥೆ, ಒಂದು ವಿಶೇಷವಾದ ಒಂದು ಕಥೆ, ಮೈಸೂರಿನ ಜನರ ಕಥೆ. ಹಾಗೂ ಆ ಜನರ ನಡುವೆ ಒಬ್ಬ ಯುವಕ ಎದ್ದು ನಿಲ್ತಾನೆ ಹಾಗೂ ಅವನು ಎದ್ದು ನಿಂತ ಕಥೆ ಇದು. ಸೊ ಫೆಬ್ರವರಿ ಐದನೇ ತಾರೀಕು ನಾವು ಒಂದು ನಮ್ಮ ಟೈಟಲ್ ಮತ್ತು ನಮ್ಮ ಒಂದು ಸಣ್ಣ ಗ್ಲಿಂಪ್ಸ್ ನ ಕೂಡ ರಿಲೀಸ್ ಮಾಡ್ತಾ ಇದೀವಿ. ಅವತ್ತು ಸಂಚಿತ್ ಅವರ ಹುಟ್ಟುಹಬ್ಬ ಕೂಡ. ಸೊ ಅವ್ರ ಅದ್ರ ಪ್ರಯುಕ್ತ ನಾವು ಅವತ್ತು ಬಿಡೋಣ ಅಂತ ಆ, ಇವತ್ತು ಮುಹೂರ್ತ ಮಾಡಿದೀವಿ. ಸೊ ಧನ್ಯವಾದಗಳು, ಈ ಸಪೋರ್ಟ್ ಹಿಂಗೆ ಇರಲಿ. And again, thank you to all the members of the media ಇವತ್ತು ಇಲ್ಲಿಗೆ ಬಂದಿದ್ದಕ್ಕೆ. ಅಂಡ್ ನಮ್ಮ ಸಂಗೀತ ಸಂಗೀತ ನಿರ್ದೇಶಕರು ಚರಣ್ ಅವರು ಮಾತಾಡ್ತಾರೆ.
ಗಳು Sudeep sir, Priya madam, K R G studios, Sanchit ಅವರಿಗೆ ಹಾಗೂ ವಿವೇಕ್ ಅವ್ರಿಗೆ ಈ ಇಂಥ ಒಂದು ಅದ್ಭುತ ಕತೆಗೆ ಸಂಗೀತ ನೀಡಲಿಕ್ಕೆ ನನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ. ಸೊ ತುಂಬಾ ತುಂಬಾ ಖುಷಿ ಆಗುತ್ತೆ ಹಾಗೂ it's a big responsibility. So ಇವಾಗ ಆಲ್ರೆಡಿ ಮ್ಯೂಸಿಕ್ ಕಂಪೋಸಿಷನ್ ಸ್ಟಾರ್ಟ್ ಆಗಿದೆ. We are working on it, so I do my best on it. Thank you.
First of all, ಇಲ್ಲಿ ಈ ಪ್ಯಾನೆಲ್ ಅಲ್ಲಿ ಕೂರೋಕ್ಕೆ I am feeling extremely grateful. Wonderful technicians, ನಮ್ಮ ಡೈರೆಕ್ಟರ್ ಸಂಚಿತ್ ಅವರೇ, K R G studio, Mayur sir. Mayur sir ಜೊತೆ actually second film. I am feeling extremely happy to be working with you again. And Vivek sir, thank you so much ನನ್ನ for trusting me with the role. It's one of the wonderful experience ಅಂತ ಹೇಳ್ಬೋದು. I hope I live up to it. And thank you K R G Studios. Sudeep sir, Priya ma'am, ಸ್ವಲ್ಪ ನರ್ವಸ್ ಆಗಿದ್ದೀನಿ, ಸೊ ಜಾಸ್ತಿ ಸಂಚಿತ್ ಅವರೇ, ನಿಮ್ಮ ಜೊತೆ ಕೆಲಸ ಮಾಡೋಕ್ಕೆ ತುಂಬ ಖುಷಿ ಇದೆ. ಆ್ಯಂಡ್ I hope ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ. I think ನಮ್ಮ ಟೀಮಿಂದ ಒಂದು ಒಳ್ಳೆ ಮೂವಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಆ್ಯಂಡ್ ಯಾ, ನಿಮ್ಗೆಲ್ಲರೂ ಸಪೋರ್ಟ್ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ. Thank you so much.
ಎಲ್ರಿಗೂ ನಮಸ್ಕಾರ.
ಇಲ್ಲಿವರೆಗೂ ನಾನು ಮಾಡಿರುವಂಥ ಇಷ್ಟು ಸಿನಿಮಾಗಳಲ್ಲಿ ಮೊದಲನೇ ಬಾರಿ ಒಂದು ವಿಭಿನ್ನವಾದಂಥ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನನಗೆ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಸ್ನೇಹಿತ ಇವತ್ತು ಪ್ರೊಡ್ಯೂಸರ್ ಆಗಿ ಅವರ ಒಂದು ಬ್ಯಾನರಲ್ಲಿ ನಾನು ಮಾಡ್ತಾ ಇದ್ದೀನಿ ಅಂದರೆ ನಂದು ದೊಡ್ಡ ಖುಷಿ. ಒಂದು ಅದು ನಮ್ಮ ಯೋಗಿ, ಅದ್ರ ಜೊತೆಗೆ ಕಾರ್ತಿಕ್ ಅವರು ಕೂಡ ಕೈ ಜೋಡಿಸಿ ಕೆ ಆರ್ ಜಿ ಅಂತ ಒಂದು ದೊಡ್ಡ ಸಂಸ್ಥೆ ಇವತ್ತು ಮಾಡ್ಕೊಂಡಿದ್ದಾರೆ. ಸೊ ಇವರು ಫೋನ್ ಮಾಡಿ ಹೇಳಿದ ಮೇಲೆ ನನಗೆ ವಿವೇಕ್ ಅವರು ಬಂದು ಕಥೆನ ಹೇಳ್ತಾರೆ. ಕಂಪ್ಲೀಟ್ ಸಿನಿಮಾ ಒಂದು ಮೈಸೂರಲ್ಲಿ ನಡೆಯುವಂಥ ಒಂದು ಸಿನಿಮಾ. ನಾನು ಇಲ್ಲಿವರೆಗೂ ಯಾವುದು ಮೈಸೂರು ಭಾಗದಲ್ಲಿ ನಡೆಯುವಂಥ ಒಂದು ಕಥೆನ ನಾನು ಚೂಸ್ ಮಾಡಿರಲಿಲ್ಲ. ಒಂದು ಒಳ್ಳೆ ಕ್ಯಾರೆಕ್ಟರ್ನ ನನಗೆ ಕೊಟ್ಟಿದ್ದಾರೆ. ಹೋಪ್ಫುಲಿ ಅದಕ್ಕೆ ಜೀವ ತುಂಬುವಂಥ ಎಲ್ಲ ಪ್ರಯತ್ನ ನಾನು ಮಾಡ್ತೀನಿ. ಆಮೇಲೆ ಸಂಚಿತ್ ಅವ್ರಿಗೆ ಆಲ್ the best ಹೇಳ್ತಾ ಇದ್ದೀನಿ. ಮೊದಲನೇ ಬಾರಿ ಅವರು ಪಾದಾರ್ಪಣೆ ಮಾಡಿದ್ದಾರೆ ನಮ್ಮ ಸಿನಿಮಾ ರಂಗಕ್ಕೆ. ನಾನು ನೋಡಿದಾಗ ಅವರು ರೆಡಿಯಾಗಿ ಅಮೆರಿಕಾಗೆ ಸಿನಿಮಾ ಬಗ್ಗೆ ತಿಳ್ಕೊಳ್ಳಿಕ್ಕೆ ಹೊರಟಿದ್ದ ದಿನ ನಾನು ನೋಡಿದ್ದು, ಮತ್ತೆ ಇವತ್ತು ಅವರ ಮುಹೂರ್ತದ ದಿನ ನಾನು ಸಿಗ್ತಾ ಇದ್ದೀನಿ. ತುಂಬ ಒಳ್ಳೊಳ್ಳೆ ಎಕ್ಸೈಟಿಂಗ್ ವಿಷಯಗಳು ಇದರಲ್ಲಿದೆ. ಹೋಗ್ತಾ ಹೋಗ್ತಾ ಪ್ರತಿಯೊಂದೂ ನಮ್ಮ ಡೈರೆಕ್ಟರ್ ಹೇಳ್ತಾ ಹೋಗ್ತಾರೆ. ಆಮೇಲೆ special thanks to our captain Sudeep ಅವರು. ನನಗೂ ಗೊತ್ತಿರಲಿಲ್ಲ ಅವರು ಇಷ್ಟೊಂದು ಇನ್ವಾಲ್ವ್ ಆಗಿ ಈ ಕಥೆನ ತುಂಬ ಚೆನ್ನಾಗಿ ಡೈರೆಕ್ಟರ್ ಡಿಪಾರ್ಟ್ಮೆಂಟ್ ಜೊತೆ ಕೂತ್ಕೊಂಡು ಪ್ರತಿಯೊಂದಕ್ಕೂ ಅವ್ರ ಇನ್ವಾಲ್ವ್ಮೆಂಟು ತುಂಬ ಎದ್ದು ಕಾಣುತ್ತೆ. ಹೋಗ್ತಾ ಹೋಗ್ತಾ ನಿಮಗೆಲ್ಲ ಗೊತ್ತಾಗುತ್ತೆ. So thank you, thank you so much for the complete team. ಆಮೇಲೆ.
ಸ್ಟುಡಿಯೋಸ್ ಮತ್ತೊಮ್ಮೆ ಇನ್ನೊಂದು ಪ್ರೊಡಕ್ಷನ್ ಜೊತೆ ಕೈ ಜೋಡಿಸಿ ಮಾಡ್ತಾ ಇದ್ದೀವಿ. ಬಹಳ ಖುಷಿ ಇದೆ. ಯಾಕಂದ್ರೆ ಅದರಲ್ಲೇ ಒಂದು ಹೊಸ ಪ್ರತಿಭೆ ಸಂಚಿತನ ಲಾಂಚ್ ಮಾಡ್ತಿರೋದು ಒಂದು ಹೆಮ್ಮೆ ಇದೆ. Because Kannada ಇಂಡಸ್ಟ್ರಿಗೆ ಇನ್ನೂ ಸುಮಾರು ಹೀರೋಗಳು, ನಟರು ಬೇಕು ನಮಗೆ. ಸೊ ಹಾಗಾಗಿ ಒಂದು ಹೆಮ್ಮೆ ಇದೆ ನಮ್ಮ ಸಂಚಿತ್ ಅವ್ರನ್ನ ಲಾಂಚ್ ಮಾಡ್ತಿರೋದು ನಾವು. ಅವ್ರು ವಿವೇಕ್ ಅವ್ರು ಬಂದು ಕತೆ ಹೇಳಿದಾಗ ಬಹಳ ಒಂದು ಅಪ್ಪಟ ಕನ್ನಡ ಸಿನಿಮಾ, ಕನ್ನಡ ಕ- ಕನ್ನಡದ ಕತೆ ಅನಿಸ್ತು. ಸೊ ಹಂಗಾಗಿ ನಾನು ಕತೆಗೆ ಒಪ್ಕೊಂಡಿದ್ದೆ. ಈಗ ಸುಬ್ರಿಯಾನ್ವಿ ಸ್ಟುಡಿಯೋಸ್ ಅವರು ಕೈ ಜೋಡಿಸಿದ್ದಾರೆ. ಇದರಲ್ಲಿ ತಾರಾಬಳಗದಲ್ಲಿ ಈಗ ಅವ್ರು ಹೇಳ್ದಂಗೆ ಸಂಜೀವ್ ಇದ್ದಾರೆ, ಕಾಜಲ್ ಅವರಿದ್ದಾರೆ, ಮಯೂರ್ ಇದ್ದಾರೆ, ಮತ್ತು ಇನ್ನೊಬ್ರು ವಿಜಯರಾಘವರು ಹಾಗೂ ಮುರಳಿ ಅವರ ಅಕ್ಕನ ಮಗ ಜೈ ಅಂತ ಇದ್ದಾರೆ ಜೈ ಅಂತ ಇದ್ದಾರೆ. ಇವರು ಒಂದು ಪ್ರಮುಖ ಪಾತ್ರ ಮಾಡ್ತಿದ್ದಾರೆ. ಸೊ ಎಲ್ಲರೂ ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ, ಹಿಂಗೆ ಯಾವಾಗ ಇರುತ್ತೆ ಅನ್ಕೊಂಡು thank you ಹೇಳ್ತಾ ಇದ್ದೀನಿ. Thank you.
ಇದು ಧನು ಅವ್ರು ಕರ್ಕೊಂಡ್ ಬಂದಿದ್ರು ವಿವೇಕ್ನ ಟೂ ತೌಸಂಡ್ ಟ್ವೆಂಟಿನ ಟ್ವೆಂಟಿ ಒನ್ನಲ್ಲಿ. ನಾನು ಇನ್ನೂ ನೆನಪಂದ್ರೆ ಎಂಟೂವರೆ ರಾತ್ರಿಲಿ ಕತೆ ನಾವು ಕೇಳಿದ್ದು ನಾವು ಆಫೀಸಲ್ಲಿ. ಆಮೇಲೆ ಕತೆ ಹೇಳಾದ್ಮೇಲೆ ಅವರು ನನ್ನ ಪರಿಚಯ ನನ್ನ ಪರಿಚಯ ಸಿಕ್ಲಿಲ್ವಾ ಅಂತ ಹೇಳಿದ್ರು. ನನಗೆ ನಿಜವಾಗ್ಲೂ, ಯಾಕಂದ್ರೆ ಅವ್ರನ್ನ ಭೇಟಿಯಾಗಿದ್ದು ಅದೊಂದು ಎಂಟೊಂಬತ್ತು ವರ್ಷ ಆದ್ಮೇಲೆ. ನಿನ್ನಿಂದಲೇ ಸಿನಿಮಾದಲ್ಲಿ ಅಪ್ಪು ಸರ್ ಇವ್ರನ್ನ ಕೋಟ್ಯಾಧಿಪತಿಯಲ್ಲಿ ಇವರು ವರ್ಕ್ ಮಾಡ್ತಿದ್ರು, ಆ ಡೈರೆಕ್ಷನ್ ಗುರುಪ್ರಸಾದ್ ಕೆಳಗಡೆ. ಸೊ ಅವ್ರನ್ನ ನಿನ್ನಿಂದಲೇ ಸಿನಿಮಾಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ತೊಗೊಂಡಿದ್ದು. ಅಲ್ಲಿ ಫಸ್ಟ್ ಪರಿಚಯ, ಅಂದ್ರೆ ಮಾತಾಡಿದ್ದು ಉಂಟು, ಮೀಟ್ ಆಗಲಿಲ್ಲ. ಸೊ ಎಲ್ಲ ಡೆಸ್ಟಿನಿ ಅವರು ಕೇಳಿ ಅವ್ರ ಜೊತೆನೆ ಮಾಡ್ಬೇಕಿತ್ತು. ಆಮೇಲೆ ನಾನು ಮೈಸೂರು ಆದವನ ಮೈಸೂರವನ್ನಾಗಿರೋದ್ರಿಂದ ತುಂಬ ಗಾಢವಾಗಿ ಕಾಡಿದ್ದು ಸಿನಿಮಾ ಇದು. ಎಲ್ಲ ಪಾತ್ರಗಳು ಆವತ್ತಿನ ದಿನಾನು ಧನು ಆಗಲಿ ನಾವಾಗಲಿ ಸಂಚಿತ್ ಅವ್ರನ್ನ ಲಾಂಚ್ ಮಾಡೋಣ ಅನ್ನೋದನ್ನೇ ಫಸ್ಟ್ ಐಡಿಯಾ ಇದ್ದಿದ್ದು. ಬಟ್ ಅಷ್ಟರಲ್ಲಿ ಸಂಚಿತ್ ಅವರು ಸರ್ ಹತ್ರ ಹೋಗಿ, ಸುದೀಪ್ ಸರ್ ಹತ್ರ ಹೋಗಿ ಕೇಳಿದಾಗ ಕತೆ ಕೇಳೋಣ ಅಂತ ಅಂದ್ಬಿಟ್ಟು, ಸೊ ಅಲ್ಲಿಂದ ಒಂದು ಅಂದ್ರೆ ಲಾಸ್ಟ್ ಒನ್ ಇಯರಿಂದ ಸರ್ ಆಲ್ಸೋ ಸಿಕ್ಕಾಪಟ್ಟೆ ವರ್ಕ್ ಮಾಡಿದ್ದಾರೆ ಸಿನಿಮಾದಲ್ಲಿ. ಅವರು he's given a lot of inputs. ಒಂದು five days daily morning to evening ಕೂತ್ಕೊಂಡು ಸ್ಕ್ರೀನ್ ಪ್ಲೇದಲ್ಲಿ ಏನೇನು ಬೆಟರ್ಮೆಂಟ್ ಮಾಡ್ಬೋದು, ವಿಷುವಲಿ ಏನೇನು ಮಾಡ್ಬೋದು ಅಂತ ಅಂದ್ಬಂದು. Then Chandru sir ಬಂದರು ಆನ್ ಬೋರ್ಡ್. ವಿಶ್ವಾಸ್ ನಮ್ಮದು ಒಂಥರ ಎಲ್ಲ ಸಿನಿಮಾದಲ್ಲೂ ವಿಶ್ವಾಸ್ ನಮಗೆ ಆರ್ಟ್ ಡೈರೆಕ್ಟರ್. ಆಲ್ಮೋಸ್ಟ್ ಐದನೇ ಐದನೇ ಸಿನಿಮಾ ಆರ್ಟ್ ಡೈರೆಕ್ಟರ್ ನಮಗೆ. Charan third third film for us. And ಬೆಳಗ್ಗೆ ಇಲ್ಲಿ ಜಸ್ಟ್ ಪೂಜೆ ಬರ್ತಿರುವಾಗಲೇ ಸಿನಿಮಾದ ಒಂದು ಥೀಮ್ ಮ್ಯೂಸಿಕ್ ಕೇಳಿದ್ರು, ಕಳಿಸಿದ್ರು. ಆ್ಯಂಡ್ ನಾನು ಅದೊಂದು ಗ್ಯಾರಂಟಿ ಕೊಡ್ತೀನಿ, ಚರಣ್ ಈ ಸಿನಿಮಾದಲ್ಲಿ ಆ ಒಂದು ಮ್ಯೂಸಿಕ್ ಏನಿದೆ it is today ಅದನ್ನ I'm not saying over confidence ಅಲ್ಲ, ತುಂಬ ಹಂಡ್ರೆಡ್ ತೌಸಂಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಅಲ್ಲ. ಚರಣ್ ಮ್ಯೂಸಿಕ್ ಈ ಸಿನಿಮಾದಲ್ಲಿ will be one of the most remembered music for long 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 time. ಅದು Charan, thank you. And Sanchi four ಇಯರ್ಸಿಂದ sir ಮನೆಗೆ ಹೋಗ್ತಾ ಇರುವಾಗೆಲ್ಲ ಸಿನಿಮಾ ಬಗ್ಗೆ ಆಸಕ್ತಿಯಿಂದ ಮಾತಾಡ್ತಾ ಇರುವಾಗ ಆ್ಯಂಡ್ ಅವತ್ತಿಂದ ಈ ಕಥೆದಲ್ಲಿ ಇದರಲ್ಲಿ ಬರೋ ಒಂದು ಹೆಸರು, ಅದನ್ನ ಸಿನಿಮಾ ಹೆಸರು ಫೈನಲ್ ಆಗಿತ್ತು, ಇವತ್ತು ಬಿಡಬೇಕಿತ್ತು. ಬಟ್ ಐದನೇ ತಾರೀಕು ಹತ್ರದಲ್ಲೇ ಅವರು ಹುಟ್ಟುಹಬ್ಬ ಇರೋದ್ರಿಂದ ಅವತ್ತಿಗೆ ಮಾಡಬೇಕು ಅಂತ ಸರ್ ಹತ್ರ ಹೋಗಿ ಕೇಳ್ಕೊಂಡ್ವಿ. ಸರ್ ಬೆಟರ್ ಅದಕ್ಕೊಂದು ಬರ್ಡೇ ಒಂದು ಟ್ರೀಟ್ ಆಗುತ್ತೆ ಸಂಚಿತ್ಗೆ ಅಂತ. And sir was very accommodative, sir correct ಮಾಡಿ ಅದೇ ಥರ ಅಂತ. ಸೊ ಎಲ್ಲದರಲ್ಲೂ ಅವರು ಒಂಥರ ಬ್ಯಾಕ್ ಬೋನ್. ಅವ್ರು ಇಲ್ಲದೆ I think ಅವ್ರ ಬ್ಯುಸಿ ಸ್ಕೆಡ್ಯೂಲಲ್ಲೂ ನಮಗೂ ಸ್ವಲ್ಪ ಟೈಮ್ ಡೆಡಿಕೇಟ್ ಮಾಡಿ ಇದು ಮಾಡಿದ್ದಾರೆ. ಮಯೂರ್ ಅದ್ಭುತವಾದ ನಟರು ಆ್ಯಂಡ್ ಕ್ರಿಕೆಟಿಂದ ತುಂಬ ಪರಿಚಯ ಆಗಿ ಅವಾಗ ಫಸ್ಟ್ ಟೈಮ್ ಮತ್ತೆ ಸಿನಿಮಾ ಮಾಡ್ತಾ ಇದ್ವಿ. ಕಾಜಲ್ ಪೆಪೆ, ಅದೇ ಅವ್ರು ಒಂದು ಇಬ್ಬರು ಪೆಪೆಯಿಂದ ಮೊದಲೇ ಮಾಡಿದ್ರು, ಬಟ್ ಫ್ಯಾಂಟಾಸ್ಟಿಕ್ ಪರ್ಫಾರ್ಮೆನ್ಸ್. ಆ್ಯಂಡ್ ಅವ್ರ ಕಾಜಲ್ದು ಒಂದು ಏನಂತಾರೆ ಆಡಿಷನ್ ವಿಡಿಯೋ ಕಳಿಸಿದ್ರು. ಸಿನಿಮಾದಲ್ಲಿ ಸ್ಕ್ರಿಪ್ಟ್ ಓದಿದಾಗ ಆ ಕ್ಯಾರೆಕ್ಟರ್ ಏನು ಇದಿತ್ತು, almost I think it was ಬರ್ದಿರೋದನ್ನ screen ಮೇಲೆ ತೋರಿಸೋದು. It was the first audition clip and we ಅಲ್ಲೇ ಸೆಲೆಕ್ಟ್ ಮಾಡಿದ್ರು. ವಿವೇಕ್ ನಾಗಭೂಷಣ್ ಆ್ಯಂಡ್ ಸಿನಿಮಾದಲ್ಲಿ ಇನ್ನೂ ಹಲವಾರು ನಟರು ಇದ್ದಾರೆ. ಮಾಲಾಶ್ರೀ ಮೇಡಮ್ ತುಂಬ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಿದ್ದಾರೆ. ಅವರು ಇವತ್ತು ಶೂಟಿಂಗ್ ಇರೋದ್ರಿಂದ ಅವರು ಕುಡಂಟ್ ಅವರು ಇಲ್ಲಿ ಬರೋಕ್ಕಾಗಲಿಲ್ಲ. ಬಟ್ ಭಾಳ ಭಾಳ ಇಂಪಾರ್ಟೆಂಟ್ ರೋಲ್ ಆ್ಯಂಡ್ ಸ್ಕ್ರೀನ್ ಮೇಲೆ ತುಂಬ ಖುಷಿ ಕೊಡೋ ರೋಲ್ ಅದು. ಮೈಸೂರಲ್ಲಿ ನಡೆಯೋ ಕತೆ ಟೂ ತೌಸಂಡ್ ಒನ್ ಇಂದ ಲೆವೆನ್, ಅದು ಒನ್ ಒನ್ ಆಫ್ the ತುಂಬ ರಿಯಲ್ ಇನ್ಸಿಡೆಂಟ್ಸ್ ಆ ಟೈಮಲ್ಲಿ ಇಟ್ಕೊಂಡು ರಿಯಲ್ ಇನ್ಸಿಡೆಂಟ್ಸ್ ಇಂದ ಇನ್ಸ್ಪೈರ್ ಮಾಡಿ ಮಾಡಿರೋದು. ಜೈ ಅಂತ ನಮ್ಮ ಶ್ರೀಮುರಳಿ ಮತ್ತು ವಿಜಯ್ ರಾಘವೇಂದ್ರ ಅವ್ರನ್ನ ಅಕ್ಕನ ಮಗ, ಅವರು ಗ್ರೇ ಗೇಮ್ಸ್ ಅಲ್ಲಿ ಇದು ಮಾಡಿದ್ರು. ಇದನ್ನು ಸಂಚಿತ್ ಜೊತೆ ತುಂಬ ದೊಡ್ಡ ಪಾತ್ರದ ಅವರು ಮಾಡ್ತಿದ್ದಾರೆ. ಹತ್ತನೇ ತಾರೀಕಿಂದ Shooting start probably third quarter of the year, fourth quarter, ಅದನ್ನು ನೋಡಿಕೊಂಡು ಸಿನಿಮಾ ರಿಲೀಸ್ ಪ್ಲಾನ್ ಮಾಡ್ತೀವಿ. Thank you Sanchit.
ಇದು ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ, ನಾನು ಆ್ಯಕ್ಚುಲಿ ಮಹಾಬಲಿಪುರಮಲ್ಲಿ ನಾವು ಮ್ಯಾಕ್ಸ್ ಶೂಟಿಂಗಲ್ಲಿ ಇದ್ದಾಗ ನನಗೆ ಕಾರ್ತಿಕ್ ಸರ್ ಒಂದಿನ ಫೋನ್ ಮಾಡಿ ಹೇಳಿದ್ರು, ಈ ಥರ ಒಂದು ಸಬ್ಜೆಕ್ಟ್ ಇದೆ, ಕೇಳ್ತೀಯಾ ಅಂತ. I was like, "Of course" ಅಂತ ಹೇಳ್ಬಿಟ್ಟು ಮಾರನೇ ದಿನನೇ ಬಂದು, ಬೆಂಗಳೂರಿಗೆ ಬಂದು ಈ ಸಬ್ಜೆಕ್ಟ್ ಕೇಳಿದೆ. ಇವ್ರು ಹಾಕೊಂಡಿರೋ ಬಟ್ಟೆಗೂ ಬರ್ದಿರೋ ಸ್ಕ್ರಿಪ್ಟ್ಗೂ ಸಂಬಂಧನೇ ಇಲ್ಲ, ಅದು ಒಂದಂತೂ. But I was expecting something very different from him. But in the first five minutes, ಸಿನಿಮಾದ ಫಸ್ಟ್ ಫೈವ್ ಮಿನಿಟ್ಸ್ ನರೇಷನ್ ಎಲ್ಲ I knew ಯಾವ ಮೂಡಲ್ಲಿ ಹೋಗ್ತಾ ಇದಾರೆ, ಯಾವ ಒಂದು the entire gist of what he was going to tell, ಅದನ್ನ ತುಂಬ ಕ್ಲಿಯರ್ ಆಗಿ ಹೇಳಿದ್ದಾರೆ. ಸೊ ಮತ್ತೆ ಮೈಸೂರು, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರು. ಈ ಒಂದು ಚಿತ್ರದ ಮೂಲಕ, ಈ ಒಂದು ಪಾತ್ರದ ಮೂಲಕ ಈ ಒಂದು ಮೈಸೂರನ್ನೋ ಒಂದು ಊರನ್ನ ಎಕ್ಸ್ಪ್ಲೋರ್ ಮಾಡೋದಾಗ್ಲಿ, ಅದನ್ನ ಒಂದು ಆ ಒಂದು ಆ- ಆ ಒಂದು ಹೆರಿಟೇಜ್ ಸಿಟಿನ ನೋಡೋಕ್ಕೆ ಒಂದು ಅವಕಾಶ ಇರುತ್ತೆ. And that's very exciting for me. ನಮ್ಮ ಟೆಕ್ನಿಷಿಯನ್ಸ್ ಬಗ್ಗೆ ಹೇಳಬೇಕಂದ್ರೆ, Charan sir, always been a big fan, and we are really looking forward to what collaboration we can do. Vishwas sir, first cinema, and I am working with you for the first time, ಖುಷಿ ಆಗುತ್ತೆ. ಆ್ಯಂಡ್ ಚಂದ್ರು ಸರ್, ಚಂದ್ರು ಸರ್ ಬಗ್ಗೆ ಹೇಳ್ಬೇಕಂದ್ರೆ, ಮಾಣಿಕ್ಯದಲ್ಲಿ ನನ್ನ ಫಸ್ಟ್ ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿದಾಗ ಆ, ಚಂದ್ರು ಸರ್ ಕ್ಯಾಮ್ರಾಮನ್ ಅದಕ್ಕೆ. ಸೊ ತುಂಬಾ ಕಲ್ತಿದ್ದೀನಿ ಅವರಿಂದ, ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವತ್ತಿಂದನೂ ಇದುವರೆಗೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ, and we go long back. So ಆ ಒಂದು ಕಂಫರ್ಟ್ ಝೋನ್, ಆ ಒಂದು ರ್ಯಾಪೋ ಆಲ್ರೆಡಿ ಬಿಲ್ಡ್ ಆಗಿದೆ ನಮ್ಮ ಮಧ್ಯದಲ್ಲಿ. ಆ್ಯಂಡ್ ಒಂದು ನಂಬಿಕೆ ಇದೆ, ನನ್ನ ತುಂಬಾ ಚೆನ್ನಾಗಿ ತೋರಿಸ್ತಾರೆ ಅಂತ ನನ್ನ ನಂಬಿಕೆ ಇದೆ. ಆ್ಯಂಡ್ ವಿವೇಕ್ ಹೇಳ್ದಂಗೆ, ಸಮಥಿಂಗ್ ವೆರಿ ಎಕ್ಸೈಟಿಂಗ್. ನಿಜವಾಗ್ಲೂ ತುಂಬಾ ವಿಭಿನ್ನವಾದ ಆ, ಒಂದು ಕತೆ ಬರೆದಿದ್ದಾರೆ ಅದು, and portraying this character will be something really exciting. Kajal, of course, again from uh, great work in Pepe and every other work that you've done. Um, K R G, Yogi sir, um, actually ಇದ್ರ ಮಧ್ಯದಲ್ಲ ನಾನು ಧನಂಜಯ್ ಸರ್ಗೆ ಒಂದು ದೊಡ್ಡ thank you ಹೇಳಬೇಕು, because ನನ್ನ ಹೆಸರು ರೆಕಮೆಂಡ್ ಮಾಡಿದ್ದ ಅವರು. ಆ್ಯಂಡ್ ಫಸ್ಟ್ ಅವರು ಈ ಸಿನಿಮಾ ಕೇಳಿದಾಗ, he was actually ಒಂದು ಎರಡು ವರ್ಷ ಟ್ರಾವೆಲ್ ಮಾಡಿದ ನಿಮ್ಮ ಜೊತೆ. ಸೊ ಕೇಳಾದ್ಮೇಲೆ ಅವರೇ ಒಂದು ಬಂದು, "Vivek, why don't we do this, ಸಂಚಿತಿಗೆ ಮಾಡ್ಬೋದು" ಅಂತ ಫಸ್ಟ್ ಅವ್ರು ಹೇಳಿದ್ದು ಆ, ಧನಂಜಯ್ sir. So big, big thank you. ಅದಾದ್ಮೇಲೆ ಕಾರ್ತಿಕ್ sir, Yogi sir, for trusting in me, giving me this opportunity, and it's a very big stage for me. ಅದನ್ನ ಆದಷ್ಟು ನಾನು ಯೂಟಿಲೈಸ್ ಮಾಡಿಕೊಂಡು ಒಂದು ಒಳ್ಳೆ ಸಿನಿಮಾ ಕೊಡ್ತೀವಿ ಅನ್ನೋ ಒಂದು ನಂಬಿಕೆ ಇದೆ. ಆ, ಇನ್ನೊಂದು ನಮ್ಮ ಸುಪ್ರಿಯಾನ್ವಿ ಪಿಕ್ಚರ್ ಸ್ಟುಡಿಯೋ, ಆ ಒಂದು ಸಂಸ್ಥೆಯಿಂದ ಇದು ಒಂದು ಹೊಸ ಚಿತ್ರ, ಫಸ್ಟ್ ಸಿನಿಮಾ. ನನಗೆ ಮೋರ್ ಎಕ್ಸೈಟಿಂಗ್ ಏನಂದ್ರೆ, ಈ ಪ್ರೊಡಕ್ಷನ್ ಈ ಕೊಲಾಬರೇಷನ್ ಆಗ್ತಾ ಇರೋದು. ಆ, ಆ ಒಂದು ಪಾಸಿಬಿಲಿಟಿ ಏನೋ ಈಗ ಅವರು ಎಕ್ಕಾದಲ್ಲಿ ಹೆಂಗ್ ಮಾಡ್ತಾ ಇದ್ರು with Jayanna sir, K R G and P R K, Ashwini ma'am, ಈ ಒಂದು ಹೊಸ ಟ್ರೆಂಡ್ ಆಗ್ತಾ ಇರೋದು, ಟ್ರೆಂಡ್ ಅಂತ ಹೇಳೋಕ್ಕಾಗಲ್ಲ, ಬಟ್ ಈ ಒಂದು ಹೊಸ ಕೊಲಾಬ್ರೇಷನ್ಸ್ ಇದೇನು ನಡೀತಾ ಇದೆ ಕನ್ನಡ ಚಿತ್ರರಂಗದಲ್ಲಿ, I think it is a good good initiative. We should expect a lot more bigger films, better films in our industry. And yeah, ಮತ್ತೆ ಬಂದಿದ್ದಕ್ಕೆ thank you. ಇದೇ ಹೊಸ ಡೈರೆಕ್ಟರು, ಹೊಸ ನಟ, ಸೊ ಫಸ್ಟ್ ಪ್ರೊಡಕ್ಷನ್ ಒಟ್ಟಿಗೆ. ಸೊ ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ಕೇಳ್ಕೊಂಡು, thank you, see you soon.
Sharath Vashisht ಅಂತ ಮೂರನೇ ಸಿನಿಮಾ ಅನ್ಸುತ್ತೆ. ಡೇರ್ ಡೆವಿಲ್ ಮುಸ್ತಫಾ ಅವರು ಎಡಿಟ್ ಮಾಡಿದ್ರು. ಸೊ ಅವರು ಅವ್ರ ಹೆಸರು ಮಾಡಿದ್ರು. ಆ್ಯಂಡ್ ಆಲ್ಸೋ ಇಂಪಾರ್ಟೆಂಟ್ ಪರ್ಸನ್ ಮರ್ತ್ಬಿಟ್ಟೆ, ಪ್ರಿಯಾಕ, because ಅವ್ರು ಇವತ್ತಿಲ್ಲ, ಅವ್ರು ಅಮೇರಿಕಲ್ಲಿ ಇರೋದ್ರಿಂದ ಅವರು ಬರೋಕ್ಕಾಗಲಿಲ್ಲ. ಬಟ್ ಸ್ಟಿಲ್ ನಾವು ಈ ಡೇಟ್ ಕೊಟ್ಟಾಗ, ನಮಗೆ ಪುರೋಹಿತರು ಡೇಟ್ ಕೊಟ್ಟಾಗ ಅವರು ಆ್ಯಕ್ಚುಲಿ ಅವ್ರು ಮುಂಚೆನೇ ಪ್ಲ್ಯಾನ್ ಆಗೋಗಿತ್ತು ಅವ್ರು ಅಮೇರಿಕಾದಲ್ಲಿ. ಆ್ಯಂಡ್ ಮುಂದಕ್ಕೆ ಹಾಕೋಣ ಅಂತಂದ್ರೆ ಅಂತ ಅಂದ್ಕೊಂಡ್ವಿ, ಬಟ್ she said ಇಲ್ಲ, ಒಳ್ಳೆ ಡೇಟು ಮತ್ತೆ ಮಾಡಿ ಅಂತ. ಸೊ thank you. And ಇವತ್ತು ಅಶ್ವಿನಿ ಮೇಡಮ್ ಮತ್ತು ಗುರು ಯುವ ಆ್ಯಂಡ್ ಸಂಜೀವ್ ಸರ್ ಬಂದಿರೋ ಎಲ್ಲರೂ, ಯಾರ್ಯಾರು ಬಂದರು ಎಲ್ಲರಿಗೂ ನಮ್ಮ family, Yogi family, every one, entire Sanchit family ಎಲ್ಲಿದ್ರು support ಮಾಡೋಕ್ಕೆ ನಮ್ಮ ಮಾಧ್ಯಮ ಮಿತ್ರ ನೀವು ಎವ್ರಿ ಟೈಮ್ ನಮಗೆ ಭಾಳ ಸಪೋರ್ಟ್ ಕೊಟ್ಟಿದ್ದೀರಿ. ತುಂಬ ಬ್ಯುಸಿ ಇದೆ ಅಂತ ಗೊತ್ತು, ಬಟ್ ಸ್ಟಿಲ್ ಅಷ್ಟು ಇಷ್ಟು ಕೆಪಾಸಿಟಿ ಬಂದಿದ್ದಕ್ಕೆ ನಾನು ಪಿಂಕ್ ಟಿಕೆಟ್ಸ್ ಪವಿತ್ರ ಮತ್ತು ಶ್ರುತಿ, ಹರೀಶ್ ಎಲ್ಲರಿಗೂ thank you. And soon ಮತ್ತೆ ಮತ್ತೆ ಅಪ್ಡೇಟ್ಸ್ ಜೊತೆ ಮತ್ತೆ ಬರ್ತಾ ಇರ್ತಾರೆ. Thank you.
Sir, ಇದು ಕನ್ನಡ ಮಾತ್ರ ಪ್ಲಾನ್?
ತುಂಬ ಜಾಸ್ತಿ ಎಕ್ಸ್ಟೆಂಡ್ ಆಗುತ್ತೆ, ಇನ್ನೂ ಸಿನಿಮಾ ಬೆಟರ್ಮೆಂಟ್ ಆಗುತ್ತೆ ಅಂತ ಒಂದೇ ಕಾರಣ ಬಿಟ್ಟರೆ ಇನ್ನೇನು ಇದಿಲ್ಲ ಸರ್. ಮಾಡ್ಬೋದು, ಬಟ್ ಇನ್ನೂ ಅಂತಲ್ಲ, ಜೊತೆಗೆ ಮಾಡೋದು ಇನ್ನೂ ಖುಷಿ ತಂದು ಕೊಡುತ್ತೆ ನಮಗೆ.
ಬಜೆಟ್ ಲಿಮಿಟೇಷನ್ಸ್ ಅಂತ ಏನು ಇರಲ್ಲ?
ಬಜೆಟ್ ಲಿಮಿಟೇಷನ್ಸ್ ಅಂತ ಏನು ಇಲ್ಲ. ಈ ಸಿನಿಮಾಗೆ ಏನು ಬೇಕು, ಹೊಸೊಬ್ರಿಗೆ ಏನು ಹಾಕ್ಬೇಕು, ಎರಡು ನೋಡಿಕೊಂಡು ಸಿನಿಮಾಗೆ ಏನು ಬೇಕು ಹಾಕಿದೆ. ಆ್ಯಂಡ್ ಇಷ್ಟೆಲ್ಲ ಮಾಡಿ ಅಂತ ಏನಿಲ್ಲ. ಫಸ್ಟ್ ಅವ್ರಿಗೆ ತಂದು ಕೊಟ್ಟಾಗ ಫಸ್ಟ್ ರೌಂಡಲ್ಲಿ ನಾವೇನು ಬಜೆಟ್ ಅಂದ್ಕೊಂಡಿದ್ವಿ, we are okay with it, because ಈ ಸಿನಿಮಾಗೆ ಅಷ್ಟು ಬೇಕು. ಆಮೇಲೆ ಅದಕ್ಕೆ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಶ್ರೀರಾಮ್ ಸರ್, ಅವರು ಮ್ಯಾಕ್ಸ್ಗೂ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿದ್ರು ಅವರು, ಮತ್ತು ನನ್ನ ಕಸಿನ್ ಅಭಿನಂದ್ ಅವರಿಬ್ಬರು ಈ ಸಿನಿಮಾ ಇದು ಮಾಡಿ ತುಂಬ ನೀಟಾಗಿ ಬಜೆಟ್ ಹಾಕಿದ್ದಾರೆ ಸರ್. ಎಷ್ಟು ಬೇಕು ಹಾಕಿದ್ದಾರೆ. ಎಸ್, ಟುಡೇ ನಾವು ಎಕ್ಕಾ ಪ್ರೆಸ್ ಮೀಟಲ್ಲೂ ಹೇಳ್ದಂಗೆ ಇವತ್ತು ನಮಗೆ ಓಪನ್ ಇರೋ ಮಾರ್ಕೆಟ್ ಥಿಯೇಟರ್ ಒಂದು, ಅಂದರೆ ಸ್ಯಾಟಲೈಟ್ ಆಗಲಿ ಅಥವಾ ಓ ಟಿ ಟಿ ಆಗಲಿ ಇವತ್ತಿಗೆ ಸದ್ಯಕ್ಕೆ ಗ್ಯಾರಂಟಿ ಇಲ್ಲ. ಓಪನ್ ಆಗ್ಬೋದು, ಆಗದೇನೂ ಇರ್ಬೋದು. ಸೊ ಬಟ್ ನಾವು ಥಿಯೇಟರ್ ನಂಬ್ಕೊಂಡೇ ಮಾಡಿರೋದು. ಆಮೇಲೆ ಇದು ಒಂಥರ ಸಿನಿಮಾ ಅವ್ರು ಹೇಳಿದೆ, ನಾನು ಅವಾಗಿಂದ ಎಲ್ಲರೂ ಏನು ಎಕ್ಸೈಟೆಡ್ ಇರೋದು, ಚರಣ್ ಫಸ್ಟ್ ಹೇಳ್ದಂಗೆ ತುಂಬ ಕಲ್ಟ್ ವಿಷಯಗಳು ಇಟ್ಕೊಂಡು ಮಾಡಿರೋ ಕತೆ. ಒಂದು ಸೂರಿ ಮುಂಚೆ ಮಾಡಿರೋ ದುನಿಯಾ ಸೂರಿ ಆಗಲಿ ಅಥವಾ ವೆಟ್ರಿಮಾರನ್ ಅವ್ರು ಮಾಡೋದು ಆ ಶೈಲಿಯಲ್ಲಿ ಒಂದು ಮೈಸೂರು ನಡೆದಿದ್ದ ಘಟನೆಯಿಂದ ಮಾಡಿರೋ ಕತೆ ಸರ್. ಸೊ ಅದಕ್ಕೆ ಏನು ಬೇಕು ಅದು ಕೊಟ್ಟಿದ್ದೀವಿ ಸರ್.
ಸಂಜಯ್ ಸರ್, ನಿಮಗೆ sir.
Chandru sir Chandru sir budget ಕೊಟ್ಟರೆ ನಮಗೆ ವಿಶ್ವಾಸದು ಆರ್ಟು ಚರಣ್ ಅಷ್ಟೇ ಹಂಗೆ ಹೊರಟ್ರಲ್ಲ ಸರ್. ದುಬಾರಿ.
ಸರ್, ಟೀಮ್ ಪೋಸ್ಟ್ ನೋಡಿದಾಗ.
ಆದ್ರೆ ಇವ್ರು ಹೇಳೋ ಪ್ರಕಾರ ಅಲ್ಲಿ ಯಾವ ಕಾಮು ಲವ್ ಸ್ಟೋರಿ ಏನು.
ಊರಂತ ಹೇಳ್ತಿದ್ಯಲ್ಲ.
ಅಲ್ಲ, ಲೋಕಿದು ಮೈಸೂರು ತುಂಬಾ ಲವ್ ಸ್ಟೋರಿಗಳಿದೆ.
ಅಲ್ಲ, ನನಗೆ ಈಗ ಮೈಸೂರು ಅಂತ ಎಸ್ಟಾಬ್ಲಿಷ್ ಮಾಡಿದಲ್ಲಿ ಏನ್ ನನಗೆ ಗೊತ್ತಿರಂಗೆ ಯಾವ ನವಗ್ರಹ ಒಂದು ಮಾಡಿದ್ರು, ಅದು ಯಾವ್ದು ಲವ್ ಸ್ಟೋರಿ ಅಲ್ಲ. ನನ್ ನೆನಪಿಲ್ಲ ನಾನು ಹೇಳ್ತಿರೋದು. ಆಮೇಲೆ ಇನ್ಯಾವ ನೋಡಿದ್ರು ನೆನಪಿರಲ್ಲಿ ಓಕೆ, ಅದೊಂದು ನನ್ನ ಲವ್ ಸ್ಟೋರಿ ಬೇಡ ನೀವು, ಬಟ್ ಇದು ಪಕ್ಕ ಲವ್ ಸ್ಟೋರಿ ಅಲ್ಲ ಇದು. ಆ, ನಿಮ್ದೇನಾದ್ರು ಇತ್ತ ಅಂದ್ರೆ ಯಾರು ಲಕ್ಷ್ಮಿ ಹೇಳೋದು ಇತ್ತು. ಹ್ಮ್?
ಅದೇ ಅದ್ರದ್ದೇ ಎಫೆಕ್ಟ್ ಸರ್ ಇದು, ಅದ್ರದ್ದೇ ಎಫೆಕ್ಟ್ ಇದು.
ಹಾ?
ಅವನು ಅಲ್ಲೇ ಓದಿದ್ದು.
ಅಲ್ಲ, ಟೂ ತೌಸಂಡ್ ಆ ಕಾಲಘಟ್ಟದಲ್ಲಿ ನಿಮ್ಗೆ ಏನಾದ್ರು ಹಳೆ ನೆನಪು ಬರ್ಬೋದು ಮೈಸೂರ್ದು, ಅದಂತೂ.
ಅವನು ಅಲ್ಲೇ ಓದಿದ್ದು.
ಆ ಟೈಮಲ್ಲಿ ಅಲ್ಲೇ ಓದುತ್ತು ಸರ್.
ಕಾರ್ತಿಕ್ ಲೆವೆನ್ ವರ್ಗು ಅಲ್ಲೇ ಓದಿದ್ದು.
ಹಾ, ಹೌದಾ?
ನಾನು ಫಸ್ಟ್ ಹೋಗಿ ಕಾಲು ಬಿದ್ದಿದ್ದು ಅಂದ್ರೆ ನಾನು ಹೋಗಿ ಆಶೀರ್ವಾದ ತೊಗೊಂಡಿದ್ದೆ ನಮ್ಮ ಅಜ್ಜಿ ಫೋಟೋ ಮುಂದೆ. ನೀವು ಕೇಳಿದ್ರಲ್ಲ ಸಂಚಿತ್ನ ಸಂಚಿ ಚೇಂಜ್ ಮಾಡಿದಂತ, ನನ್ನ ತುಂಬ ಪ್ರೀತಿಯಿಂದ ಕರೀತಾ ಇದ್ದಿದ್ದು ಸಂಚಿನೇ ನಮ್ಮ ಅಜ್ಜಿ. ಸೊ ಅದು ಬೆಳೀತಾ ಬೆಳೀತಾ ನನಗೀಗ ಆ್ಯಕ್ಚುಲಿ ಮೋಸ್ಟ್ ಆಫ್ the ಇಂಡಸ್ಟ್ರಿಯಿಂದ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ನನಗೆ ಸಂಚಿ ಅಂತಾನೆ ಕರೆಯೋದು. When actually ಈ ಸಜೆಷನ್ ಮಾಡಿದಾಗ ನನಗೆ ಫಸ್ಟು ನನಗೆ ನನಗೆ ಆ ಧ್ವನಿ ಕೇಳಿಸಿದೆ ನಮ್ಮ ಅಜ್ಜಿದು. ಸೊ ಇನ್ ನನಗೆ ಒಂದು fraction of a second in I said ಇಡಿ, ನನಗೆ I don't have a problem. ಅಂದರೆ ಅದು ಸಂಚಿತ್ ಆಗಿರಲಿ ಸಂಚಿ ಆಗಿರಲಿ, it's it's okay ಅಂದರೆ. ಬಟ್ ನೀವು ಎಸ್ ಅಫ್ಕೋರ್ಸ್ ಮಿಸ್ ಮಾಡ್ತೀನಿ, ತುಂಬ ಮಿಸ್ ಮಾಡ್ಕೊತೀವಿ. ಬಟ್ ಅಟ್ಲೀಸ್ಟ್ ನಾವೆಲ್ಲಿದ್ರು ಈಗ ನೋಡ್ತಾ ಇದ್ದಾರೆ. So that is one belief.
ಯಾಕೆ ಕೇಳಿದೆ ಅಂತ ಹೇಳಿದ್ರೆ, ಮಗ ಅಷ್ಟು ದೊಡ್ಡ ಸಾಧನೆ ಮಾಡಿದ್ರು ಕೂಡ ನಿಮ್ಮನ್ನ ವೇದಿಕೆಯಲ್ಲಿ ನೋಡ್ಕೊಂಡು ಭಾವುಕರಾಗ್ತಾರೆ ಅಂತ ಹೇಳಿದ್ರೆ ಅವರ ಮನಸ್ಥಿತಿ ಹೇಗಿತ್ತು ಅನ್ನೋದೊಂದು, ಅಂದ್ರೆ ಅಷ್ಟು ಸರಳವಾಗಿ.
Yeah, I mean ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿರೋದಲ್ವ. ಆ್ಯಂಡ್ ನಾವು ತುಂಬ ಹತ್ರ ಹೋಗಿದ್ವಿ ನಾವು. ಅಂದರೆ ಲೈಕ್ ಪ್ಲಸ್ ನನಗೆ ಏನೇ ಇದ್ರು ನನಗೆ ಇಂಡಸ್ಟ್ರಿಯಲ್ಲಿ ಅಥವಾ ಒಳ್ಳೇದಾಗ್ಲೂ ಫಸ್ಟ್ ನಾನು ಹೋಗಿ ಹೇಳ್ತಾ ಇದ್ದೀವಿ ಅವ್ರಿಗೇನೆ. ನನಗೇನಾದರೂ ಬೇಜಾರಾಗಿದ್ರು ಫಸ್ಟ್ ಹೋಗ್ತಾ ಹೇಳ್ತಾ ಇದ್ದಿದ್ದು ಅವ್ರಿಗೇನೆ. ಸೊ ಯಾ I mean ಅವ್ರಿಗೆ ಆ ಖುಷಿ ಇದೆ, because ನನಗೆ ಈ ಸಿನಿಮಾ ರಂಗದಲ್ಲಿ ಬಂದು ಒಂದು ಪಾತ್ರ ಮಾಡಿ ಅಥವಾ ಒಂದು ಸಿನಿಮಾ ಮಾಡಿದ್ರೆ ನನಗೆ ಎಷ್ಟು ಖುಷಿ ಇದೆಯೋ ಅವ್ರಿಗೆ ಅದು ಗೊತ್ತು. ಸೊ ನನ್ನ ಖುಷಿಯಲ್ಲಿ ಅವ್ರ ಖುಷಿ ಇದೆ ಅಂತ ನನಗೆ ಅದು ಗೊತ್ತು. ಸೊ ಯಾ,
ಟಿಪ್ಸ್ ಏನಾದ್ರು ಕೊಟ್ಟಿದಾರಾ? ನೆನ್ಪ್ ಮಾಡ್ಕೋಬಹುದಾ? ಟಿಪ್ಸ್ ಏನಾದ್ರು ಕೊಟ್ಟಿದಾರಾ? ಟಿಪ್ಸ್?
ನೀನ್ ಏನೇ ಮಾಡು ಫಸ್ಟ್ ದೇವ್ರ ದೇವ್ರ ಮುಂದೆ ನಿಂತ್ಕೊಂಡು ಕೈ ಮುಗಿ ಅಂತ ಹೇಳಿದಾರೆ ಅಷ್ಟೇ. ಅದು ಅವರು ಫಸ್ಟಿಂದ ಅಭ್ಯಾಸ ಹಂಗೆ ಇತ್ತು. ನಾಲ್ಕು ಗಂಟೆ ಎದ್ದು ಪೂಜೆ ಮಾಡೋರು ಅವರು. So yeah.
Karthik sir, ಒಂದ್ ಕಡೆ ಎಕ್ಕ ಶೂಟಿಂಗ್ ಒಂದ್ ಶೆಡ್ಯೂಲ್ ಮುಗೀತು ಅಂತ ಕೇಳ್ಪಟ್ವಿ, ಮತ್ತೊಂದ್ ಕಡೆ ಸಂಚಿ ಅವ್ರ ಸಿನಿಮಾ ಶುರು ಆಗ್ತಾ ಇದೆ. ಉತ್ತರಾಖಂಡ ಶಿವಣ್ಣ ಅವ್ರು ಬಂದಿದ ತಕ್ಷಣ ಶೆಡ್ಯೂಲ್ ಶುರುವಾಗುತ್ತಾ ಹೇಗೆ?
ಹಾ, ಶಿವಣ್ಣ ಬಂದು I think one month ಏನೋ ರೆಸ್ಟಲ್ಲಿ ಇರ್ತಾರೆ. ಏಕ ಅಷ್ಟರಲ್ಲಿ ಮಾರ್ಚ್ ಅಂಡ್ ಏಪ್ರಿಲ್ ಅಷ್ಟರಲ್ಲಿ ಶುರು, ಸಾರಿ ಮುಗಿಸೋ ಇದಿದೆ. ಸೊ ಅದಾದ ತಕ್ಷಣ ಅಣ್ಣ ಯಾವಾಗ ಡೇಟ್ ಕೊಡ್ತಾರೆ ಮಾಡ್ತೀವಿ. ಸೊ ಅಣ್ಣ ಹುಷಾರಾಗಿ ಬಂದಾದ್ಮೇಲೆ ಮಾತಾಡಲಿ. ತುಂಬ ಖುಷಿ ಅವರು. ನಾಡ್ ನಾಡಿದ್ದು ಬೆಳಗ್ಗೆ ಬರ್ತಿದ್ದಾರೆ. ಸೊ ಹಂಡ್ರೆಡ್ ಪರ್ಸೆಂಟ್ ಉತ್ತರಾಖಂಡನೂ ನಡೆಯುತ್ತೆ. ಅದು ಈ ವರ್ಷನೇ ತೆರೆಗೆ ತರಕ್ಕೂ ಇಷ್ಟ.
ಇನ್ ಕೇಸ್ ಈ ಸ್ಕ್ರಿಪ್ಟ್ ಡಿಮ್ಯಾಂಡ್ ಮಾಡಿದ್ರೆ, ಆ, ಸುದೀಪ್ ಸರ್ ಫ್ರೆಂಡ್ಸ್ಗೋಸ್ಕರ ತುಂಬಾ ಸಿನಿಮಾಗಳಲ್ಲಿ ಸ್ಪೆಷಲ್ ಅಪಿಯರೆನ್ಸ್ ಕೊಟ್ಟಿದ್ದಾರೆ. ಈ ಸ್ಕ್ರಿಪ್ಟ್ ಡಿಮ್ಯಾಂಡ್ ಮಾಡಿದ್ರೆ ಸಂಚಿ ಅವ್ರಿಗೋಸ್ಕರ ಎಕ್ಸ್ಪೆಕ್ಟ್ ಮಾಡ್ಬೋದಾ ಅಂತ ಸಿನಿಮಾದಲ್ಲಿ?
ವಿವೇಕ್ ಹೇಳ್ಬೇಕು ಅದು ಎಕ್ಸ್ಟ್ರಾ.
ಇಲ್ಲ, ಅಂದ್ರೆ ಸದ್ಯಕ್ಕೆ ಯಾವುದು ಆ ಥರದ ಪ್ಲಾನ್ ಇಲ್ಲ. ಇದ್ರೂ ಹೇಳಲ್ಲ ನಾವು, ಸರ್ಪ್ರೈಸಿಂಗ್ ಸ್ಕ್ರೀನ್ ನೋಡಿ ಸದ್ಯಕ್ಕಿಲ್ಲ. ಆದ್ರೆ ನಾನು ತಮಾಷೆ ಹೇಳ್ತೀನಿ, ಅದು ಆನ್ ಅ ಸೀರಿಯಸ್ ನೋಟ್ ಆ ಥರದ್ದು ಯಾವುದು ಪ್ಲಾನ್ ಇಲ್ಲ. ನೋ, ಅಂದ್ರೆ ಸುದೀಪ್ ಸರ್ ಮುಂದೆ ಹೋಗಿ ಹೇಳಬೇಕು ಅಂದ್ರೂ we need certain things to go and show. ನೋಡಿ ಸರ್, ಈ ತರ ಸಿನಿಮಾ ಮಾಡಿದೀವಿ, ಸೊ ಈ ಸಿನಿಮಾದಲ್ಲಿ ಇದಾಗಬೇಕು ಅಂತ. ಸೊ ಆ ಥರ ಎಲ್ಲ ಆ, ಸದ್ಯಕ್ಕಿಲ್ಲ. No, there are no plans.
Kajal ಅವರೇ,
Lakshmi, ಒಂದು ಸರ್ಗೆ ಆಲ್ವೇಸ್ ಸಂಚಿದ ಅವನದೇ ಒಂದು ಪಾತ್ ಅವನೇ ಕ್ರಿಯೇಟ್ ಮಾಡ್ಕೋಬೇಕು ಅನ್ನೋದು ಇತ್ತು. ಇವತ್ತೂ ಅವರು ಅವರು ಪ್ರೆಸ್ ಮೀಟ್ ಇಲ್ಲಿ ಬಂದು ವಿಶ್ ಮಾಡಿ ಹೋಗೋದು ಒಂದೇ ಮೇನ್ ಇದು. ಸಂಚಿ ಅವನು ನನ್ನ ಶ್ಯಾಡೋದಲ್ಲಿ ಇರಬಾರ್ದು. ಏನಂದ್ರೆ ಅದು ಈಸಿ ಇದಾಗಬಾರ್ದು ಅವನಿಗೆ. ಅವ್ನು he has also to achieve and ಅವ್ನಿಗೆ ಏನು ಪಡ್ಕೋಬೇಕು ಅವ್ನು ಅವನೇ ಪಡ್ಕೋಬೇಕು. ಈಸಿಯಾಗಿ ಏನು ಸಿಗ್ಬಾರ್ದು. Let him try and hard and achieve it ಅಂತ ಅದು ಫಸ್ಟಿಂದನೂ ಇತ್ತು. ಸೊ ಅವರು ಬ್ಯಾಕ್ ಬೋನ್ ಆಗಿ ನಮಗೆ ಅವರು ಅಷ್ಟು ಎಕ್ಸ್ಪೀರಿಯನ್ಸ್ನ ನಮಗೆ ಟ್ರಾನ್ಸ್ಫರ್ ಮಾಡಿ ಏನೇನು ಮಾಡ್ಬೋದು ಸಜೆಷನ್ ಕೊಟ್ಟಿದ್ದು ಮಾಡಿದ್ದಾರೆ. ಬಟ್ ಸಂಚಿ let ಅವನ ಅವನಾಗೆ ಬೆಳೀಲಿ, ಸಂಚಿ ಆಗಿ ಇರಲಿ ಅನ್ನೋದನ್ನ ಒಂದು ಕೈ ಅಲ್ಲಿ ಇಟ್ಟು ಕಂಡು ಇದ್ದೇ ಇರುತ್ತೆ ಏನಾಗ್ತದೆ ಅಂತ. ಬಟ್ ಅವ್ರು ಹೇಳ್ದಂಗೆ ಫಸ್ಟ್ ಹೇಳ್ದಂಗೆ ತಪ್ಪು ಮಾಡು, ತಪ್ಪಂತ ಕಲಿ ಅಂತ ಅಂದ್ರು. I think ಅವ್ರ ಹಿಂದೆ ಇದ್ದಾರೆ. ಬಟ್
ಯೋಗಿ ಅವರು ಕುಂಭಮೇಳಕ್ಕೆ ಹೋಗಿ ಬಂದು ಸೈಲೆಂಟ್ ಆಗಿ ಕೂತಿದ್ದೀರಾ. ಸೊ ಶಿವಣ್ಣ, ಸಂಚಿತು, ಯುವ, ಡಾಲಿ ಇದೆ, ಅದನ್ನು ಹೊರತುಪಡಿಸಿ ಬೇರೆ ಯಾವ್ಯಾವ ನಿರ್ದೇಶಕರು ಮತ್ತೆ ನ- ನಟರ ಕಾಲ್ ಶೀಟ್ ನಿಮ್ಮ ಜೊತೆಲಿದೆ?
ಸದ್ಯಕ್ಕೆ ಈ ಮೂರು ಮುಗಿಲಿ, ಆಮೇಲೆ ಹೇಳ್ತೀವಿ. ಓಕೆ, ಎಲ್ಲ ನಮ್ಮವರೇ ಅವರು ಆಕ್ಚುಲಿ. ನಮ್ಮ ಸುದೀಪ್ ಸರ್ದು ಇದೆ. ಸೊ ಹಂಗಾಗಿ ಒಂದೊಂದು ಮುಗಿಸ್ಬಿಟ್ಟು ಹೋಗೋಣ ಅಂತ. ಸದ್ಯಕ್ಕೆ ಈ ಮೂರು ಇದೆ, ಕೈ ಎತ್ತಿದೀವಲ್ಲ, ಇದು ಮುಗಿಸಿ ನೆಕ್ಸ್ಟ್ ಸುದೀಪ್ ಸರ್ದು ಮಾಡಬೇಕು. ಅದಾದ್ಮೇಲೆ ಬರೋ ವರ್ಷದ ಯೋಜನೆಗಳು ಬರೋ ವರ್ಷ ಹೇಳ್ತೀವಿ.
ಅಂದ್ರೆ ಈ ವರ್ಷ ಇಷ್ಟು ಪ್ಲಾನು
ಸದ್ಯಕ್ಕೆ ಇಷ್ಟೇ. ನಿಮ್ಗೆ ಎಷ್ಟು ಮಾಡ್ತಾ ಇದ್ರು?
ಸುದೀಪ್ ಸರ್ದು ಒಂದಾದ್ರೆ ನೀವ್ ಹೇಳ್ಬೇಕು.
ಕಾಜಲ್ ಅವರೇ,
ವರ್ಷ ಮೂರೇ ಅಂತ ಅನ್ಕೊಂಡೋದು ಎರಡು ಇದನ್ನ ಉತ್ತರಾಖಂಡ ಅಣ್ಣನ ಡೇಟ್ ನೋಡ್ಕೊಂಡು ಅದನ್ನು ನೈಂಟಿ ನೈನ್ ಪರ್ಸೆಂಟ್ ಈ ವರ್ಷನೇ ರಿಲೀಸ್ ಆಗುತ್ತೆ. ಆಮೇಲೆ ನೋಡೋಣ ಮುಂದೆ ಅಷ್ಟರಲ್ಲಿ ಹೋಗ್ತಾ ಇದೆ.
ಸುದೀಪ್ ಸರ್ ಡೈರೆಕ್ಷನ್ ಬಂದು.
ಅದೇ ಅವರು ಸುದೀಪ್ ಸರ್ ಡೈರೆಕ್ಷನ್ ನೋಡ್ಬೇಕು. ಅವ್ರಿಗೆ ಸದ್ಯಕ್ಕೆ ಬುಲ್ಲರಂಗ ಭಾಷೆ ಮತ್ತೆ ಇನ್ನೊಂದು ಅವರೇ ಮೀಡಿಯಾದಲ್ಲಿ ಹೇಳ್ದಂಗೆ ಇನ್ನೊಂದು ಎರಡು ಸ್ಟಾರ್ಟ್ ಆಗ್ತದೆ ಅವ್ರದ್ದು. ಸೊ ಅವರು ಟೈಮ್ ಬಂದಾಗ ಸ್ಕ್ರಿಪ್ಟ್ ವರ್ಕ್ ನಡೀತಿದೆ ಅವ್ರು ತುಂಬಾ ಆ ಮಧ್ಯದಲ್ಲೂ ಅವರೇ ಬರೀತಿರೋದ್ರಿಂದ ಸ್ವಲ್ಪ ಟೈಮ್ ಆಗ್ತದೆ, ಬಟ್ ಅದಾಗೆ ಆಗುತ್ತೆ.
Twenty twenty five K R G ವರ್ಷ.
ಏ, ಹಂಗೇನಿಲ್ಲ ಸರ್, ಎಲ್ಲಾರ್ದು ವರ್ಷ ಸರ್. ಸ್ಟಾರ್ಟಿಂಗ್ ಚೂಮಂತರಿಂದ ಸ್ಟಾರ್ಟ್ ಆಯ್ತು, ನೋಡೋಣ ಏನ್.
ಕಾಜಲ್ ಅವರೇ,
ಹಂಸ ಅವರು ಬಂದಿದ್ದಾರೆ. ಹಂಸ ಅವರು ತುಂಬಾ ಇಂಪಾರ್ಟೆಂಟ್ ಸಿನಿಮಾದಲ್ಲಿ ಪಾತ್ರ ಮಾಡ್ತಿದ್ದಾರೆ. ಆ,
ಆಸೆ ಇರುತ್ತೆ. ಸೊ ಥ್ಯಾಂಕ್ಫುಲಿ ಆ ಥರನೇ ಕ್ಯಾರೆಕ್ಟರ್ ಸಿಗ್ತಿದೆ. This is one of it and ತುಂಬ ಖುಷಿ ಇದೆ. ಈ ಥರನೇ ಒಳ್ಳೊಳ್ಳೆ ಸಿನಿಮಾಲಿ ಕೆಲಸ ಮಾಡೋಕ್ಕೆ ಸಿಕ್ಕಿದ್ರೆ why not ಇಲ್ಲಿ? And it's Bangalore has been very good to me. Thank you.
Hamsa madam.
ಆಯ್ತು ನಿಮ್ಮನ್ನೆಲ್ಲ ನೋಡಿ. ಆ, ಹೇಳಿ, ನಾನು ಇದರಲ್ಲಿ ಒಂದು ಮುಖ್ಯವಾದ ಪಾತ್ರ ಮಾಡ್ತಾ ಇದ್ದೀನಿ. I am so lucky actually. ಇಷ್ಟು ದಿನ ನಾನು ಅಕ್ಕನ ಪಾತ್ರ, ಅತ್ತಿಗೆ ಪಾತ್ರ ಮಾಡಿದ್ದು. ಫಸ್ಟ್ ಟೈಮ್ ಅಮ್ಮನ ರೋಲ್ ಮಾಡ್ತಾ ಇದ್ದೀನಿ. I am so happy to be his mother. ಖುಷಿ ಆಗ್ತಾ ಇದೆ. ಆ, ಸುದೀಪ್ ಸರ್ ಅವ್ರ ಪ್ರೊಡಕ್ಷನ್ ಅಲ್ಲಿ ಕೆಲಸ ಮಾಡ್ತಿರೋದು ತುಂಬಾನೇ ಖುಷಿ ಇದೆ. ಆಫ್ಟರ್ ಬಿಗ್ ಬಾಸ್ ಈ ತರದೊಂದು ಆಪರ್ಚುನಿಟಿ ಸಿಕ್ಕಿರೋದು ಆ, ಒಂಥರ ವೆರಿ ಗುಡ್ ಪಾಸಿಟಿವ್ ವೈಬ್ಸು, ಒಂಥರ ಹೆಮ್ಮೆ ಅನಿಸ್ತಿದೆ. Thanks for the director.
ಅಲ್ಲ, ಎಲ್ಲ ಒಂದ್ ಕಡೆ
ಹಾ ಹಾ ಹಾ.
ಹಂಸ ಮೇಡಮ್, ಎಲ್ಲ ಒಂದ್ ಕಡೆ ಹೊರಗಡೆ ಬಂದಿದ್ದೆ ಒಳ್ಳೇದಾಯ್ತು, ಈ ಸಿನಿಮಾದಲ್ಲಿ ಚಾನ್ಸ್ ಸಿಕ್ತ ಅಂತ ಅನ್ಸ್ತಿದ್ಯಾ ಅಥವಾ ಫಿನಾಲ್ ಅವ್ರಿಗೆ ಇರ್ಬೇಕಿತ್ತು ಅನ್ಸ್ತಾ?
ಇಲ್ಲ, ಫಿನಾಲೆವರೆಗೂ ಇರ್ಬೇಕಿತ್ತು ಅಂತ ಅನ್ಸುತ್ತೆ. ನಾನು ನಾನು ಹೇಳ್ತಿದ್ದೆ, ಆ, ಸುದೀಪ್ ಸರ್ ತಂಗಿಯಾಗಿ ನಾನು ಆಕ್ಟ್ ಮಾಡಿದ್ದೆ ದಮ್ ಸಿನಿಮಾದಲ್ಲಿ. ಈಗ ಅವರ ಅಕ್ಕನ ಮಗನ್ಗೆ ತಾಯಿಯಾಗಿ ಮಾಡ್ತಾ ಇದ್ದೀನಿ. ಸೊ ಸಚ್ ಎ ಕೋಇನ್ಸಿಡೆಂಟ್. ಆಮೇಲೆ ಇವ್ರ ಜೊತೆನೇ ನಾವು ವರ್ಕ್ ಮಾಡಿದ್ದೀನಿ ಒಂದು ಸಿನಿಮಾದಲ್ಲಿ. So I am happy to be a part of this movie. ಖುಷಿ ಇದೆ. ಹೌದು ಹೌದು, ಆ, ಕಾರ್ತಿಕ್ ಸರ್ ಅವರು ತುಂಬಾನೇ ಪರಿಚಯ, ವೆರಿ ಗುಡ್ ಹ್ಯೂಮನ್ ಬೀಯಿಂಗ್. ನನ್ನ ಬ್ರದರ್ ಇವ್ರ ಕ್ಲೋಸ್ ಫ್ರೆಂಡ್ ಜಗದೀಶ್ ಕುಮಾರ್ ಅಂತ ಆ, ಹೇಳ್ ಹೇಳ್ತಿರ್ತಾರೆ. ಆ, ತುಂಬಾ ಖುಷಿ, ಆ, ತುಂಬಾ ಖುಷಿ ಇದೆ. ಆಮೇಲೆ ಫಿನಾಲೆ ಬಗ್ಗೆ ನೀವು ಕೇಳ್ತಾ ಇದ್ರಿ. ಹೌದು, ಖಂಡಿತವಾಗ್ಲೂ ಇರ್ಬೇಕಿತ್ತು, ನಾನ್ ಇರ್ಬೇಕಿತ್ತು ಅಂತ ಖುಷಿ, ಆ, ಬೇಜಾರಾಗ್ತಿದೆ, ಇಲ್ಲ ಅಲ್ಲ ಅಂತ. ಅದೇ ಎಲ್ರು ಕೇಳ್ತಾರೆ ಯಾರು ಫಿನಾಲೆಲ್ಲಿ ವಿನ್ ಆಗ್ತಾರೆ ಅಂತ. ಅದಕ್ಕೆ ನಾನು ಯಾರು ವಿನ್ ಆದ್ರೂ ನನ್ಗಂತೂ ಒಂದ್ ರೂಪಾಯಿ ಬರಲ್ಲಪ್ಪ, ಯಾರಾದ್ರೂ ವಿನ್ ಆಗ್ಲಿ, ಯಾರು ವಿನ್ ಆದ್ರೂ ಖುಷಿನೇ. ಆ, ನಾನ್ ವಿನ್ ನಾನ್ ಇರ್ಬೇಕಿತ್ತು, ನಾನ್ ವಿನ್ ಆಗ್ಬೇಕಿತ್ತು, ಆಗಿಲ್ಲ. ಸೊ ಯಾರು ವಿನ್ ಆದ್ರೂ ಖುಷಿನೇ ಇದೆ.
ಆಯ್ತಾನಪ್ಪ?